ನೋಡಿ ಬೆಳಗ್ಗೆ ನಾನು ನೀನು ನೇಮ್ ಪ್ಲೇಟ್ ಇಲ್ಲ ಅಂತ ಹಾಕಿದ್ದೆ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಕ್ರೈಮಿಗೆ ಬಳಸ್ತಾರೆ ಅದು ಇದು ಅಂತ ಓಪನ್ ಓಪನ್ ಹ್ಞೂ ಬಳಸ್ತಾರೆ ಅಂತ ಇಮಿಡಿಯೇಟಾಗಿ ನಮ್ಮ ಸಂಜಯ್ ನಗರ ಪೊಲೀಸ್ ಕಾನ್ಸ್ಟೇಬಲ್ ಕುಮಾರ್ ಅವರು ಜೊತೆಯಲ್ಲಿ ಸಂಜಯ್ ನಗರ ಎ ಎಸ್ ಐ ಅವರು ಇದೇ ಹುಡುಗನೇ ನಂಬರ್ ಪ್ಲೇಟ್ ಇಲ್ದಿರ ನೋಡಿ ಈಗಲೂ ಕೂಡ ನಂಬರ್ ಪ್ಲೇಟ್ ಇಲ್ಲ ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಈ ರೀತಿ ಏನಾದರೂ ಬಳಸಿ ನಮ್ಮನೆ ಮುಂದೆ ಜಸ್ಟ್ ಇನ್ ಫ್ರಂಟ್ ಆಫ್ ಮೈ ಓಮಲ್ಲಿ ಹೊಂದಿದ್ದಾರೆ ಟ್ರಾಫಿಕ್ಕು ಸಂಜಯ್ ನಗರ ಟ್ರಾಫಿಕ್ಕವರು ಅದನ್ನು ಓಕೆ ಆ್ಯಂಡ್ ಐ ಥ್ಯಾಂಕ್ಸ್ ಲಾಟ್ ಸಂಜಯ್ ನಗರ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವ್ರಿಗೆ ಸಿಬ್ಬಂದಿಗೆ ಈ ರೀತಿ ಎಲ್ಲ ವೀಡಿಯೋನ ನೋಡಿ ನೀವು ಕಾರ್ಯಕ್ರಮ ಮಾಡೋದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸು ನಮ್ಮ ಉದ್ದೇಶ ಇಷ್ಟೇ ಬೇರೆ ಏನು ನಮಗೇನು ಅವ್ರನ್ನ ಪಾಪ ಮಾಡಬೇಕು ಅಂತೇನಿಲ್ಲ ಬಟ್ ಈ ಥರ ನಂಬರ್ ಪ್ಲೇಟ್ ಆಗ್ದಿರ ನಾಳೆ ದಿವಸ ಈ ಒಂದು ಗಾಡಿಗಳನ್ನು ಕ್ರೈಮ್ಗೇನಾದರೂ ಬಳಸಿದ್ರೆ ಏನಾಗುತ್ತೆ ಸೊ ಸ್ಟೆಪ್ ಇಂಟು ಆಕ್ಷನ್ ಸ್ಟೆಪ್ ಇಂಟು ಆಕ್ಷನ್ ಸ್ಟೆಪ್ ಇನ್ ಇಂಟು ಆಕ್ಷನ್ ಅಲ್ಲ ಬೆಂಗಳೂರಲ್ಲಿ ನಂಬರ್ ಪ್ಲೇಟ್ ಓಡಿಸೋದು ಎಷ್ಟು ಅಪರಾಧ ಇದು ತೋರಿಸಿ ಅದು ರೆಸಿಪ್ಟ್ ತೋರಿಸಿ ನಾನು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ನೋಡಿ ಈ ಗಾಡಿ ನಂಬರ್ ಪ್ಲೇಟ್ ಇಲ್ಲ ಈ ಗಾಡಿಗಳನ್ನೇನಾದ್ರು ಕ್ರೈಮ್ ಬಳಸಿದ್ರೆ ಏನು ಮಾಡ್ಬೇಕು ಇವರುಗಳನ್ನ ಪಬ್ಲಿಕ್ ಪ್ಲೇಸ್ ಅಲ್ಲಿ ಪಬ್ಲಿಕ್ ಪ್ಲೇಸ್ ಕಡೆ ಹೋಗಿ ಆ ಕಡೆ ಹೋಗು ಕಡೆ ಹೋಗು ಅಲ್ಲ ಆ ಆ ಕಡೆ ಕಡೆ ಹೋಗೋ ಆಕಡೆ ಪಬ್ಲಿಕ್ ಪ್ಲೇಸ್ ಆ ಆ ಆ ಆ ಕಡೆ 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 ಹೋಗೋ ಪಬ್ಲಿಕ್ ಪ್ಲೇಸ್ಕೊಂಡ್ರೆ ಮಾಡ್ತೀವಿ ಮನೆಗೆ ಬಂದ್ ಮಾಡಿಲ್ಲ ಹೋಗೋ ಐ ಆರ್ ಮಾಡಿಸ್ತೀನಿ ಜಾಸ್ತಿ ಮಾತಾಡಿದ್ರೆ ಅಲ್ಲ ಅಲ್ಲ ಏ ನೀನ್ ಯಾರ ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ಪಬ್ಲಿಕ್ ಪ್ಲೇಸ್ ಇದೋ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಯಾಕೆ ಯಾಕೆ ಮಾತಾಡ್ಬಾರ್ದು ಯಾಕ ಮಾತಾಡ್ಬಾರ್ದು ಯಾಕೋ ಮಾತಾಡ್ಬಾರ್ದು ಯಾಕೆ ಯಾಕೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಯಾಕಿದ್ಯಾ ಹೋಗ ಬಾಯಿ ಮುಂಚ್ಕೊಂಡು ಹೋಗಲ್ಲ ನೋಡಿ ನಂಬರ್ ಪ್ಲೇಟ್ ಹಾಕ್ತಿರ ವಾಟ್ಸಪ್ ವಿಡಿಯೋ ಮಾಡ್ಬಿಡಿ ಅಂತ ಹೇಳ್ತಾನೆ ಅಲ್ಲೇ ಇದ್ದಾನೆ ನೋಡಿ ದಿಸ್ ಇಸ್ ಹ್ಯಾಪನಿಂಗ್ ವಿ ವಾಂಟ್ ಎನ್ಫೋರ್ಸ್ ಈ ಬರೀ ಪೊಲೀಸ್ ಅವರೇ ಅಲ್ಲ ಐ ಮೀನ್ ಆಟೋದವರೇ ಅಲ್ಲ ಟೂ ವೀಲರ್ ಇದಕ್ಕೆಲ್ಲ ಜವಾಬ್ದಾರಿ ಆಗ್ತಾರೆ ನಾಳೆ ದಿವಸ ಕ್ರೈಮ್ ಆದ್ರೆ ಇವುಗಳನ್ನ ಏನ್ ನೋಡಿ ಥ್ಯಾಂಕ್ ಯು ಸಂಜಯ್ ನಗರ ಟ್ರಾಫಿಕ್ ಪೊಲೀಸ್ ಅವರಿಗೆ ಧನ್ಯವಾದಗಳು ಆಕ್ಷನ್ಗೆ ಜಂಪ್ ಆಗಿದ್ದಾರೆ ಗ್ರೇಟ್ ಮೆಸೇಜ್ ಇದೆ ಗ್ರೇಟ್ ಮೆಸೇಜ್ ಟು ಎವ್ರಿಬಡಿ ಯಾರಾಗ್ಲಿ ನಂಬರ್ ಪ್ಲೇಟ್ ಇಲ್ದೋ ದಯಮಾಡಿ ಗಾಡಿ ಓಡಿಸ್ಕೆ ಹೋಗ್ಬೇಡಿ ಇದೇ ನಮ್ಮ ನಿಮ್ಮನೆಲ್ಲ ಕೇಳೋದು ಅದ ಸಿಂಪಲ್ ಮೆಥಡ್ ಏನು ಅಂತಂದ್ರೆ ನಂಬರ್ ಪ್ಲೇಟ್ ಇಲ್ದೇ ನಾಳೆ ಕ್ರೈಮ್ ಮಾಡಿದ್ರು ರೇಪ್ ಮಾಡಿದ್ರು ಕಲ್ತನ ಮಾಡಿದ್ರು ನಾವು ಯಾರು ಕಂಪ್ಲೇಂಟ್ ಕೊಡಬೇಕು ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ಓಡಿಸಿದ್ರೆ ಡೆಫಿನೆಟ್ಲಿ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಟ್ರಾಫಿಕ್ ಅವರು ಆರ್ ಟಿ ಅವರು ಇದರ ಎರಡೇ ಮಾತೇ ಇಲ್ಲ ಓಕೆ ಅಂಡ್ ವಿ ಹ್ಯಾವ್ ಗಾಟ್ ಇಟ್ ಅವನಿಗೆ ಉರಿ ಪೆನಾಲ್ಟಿ ಹಾಕ್ಸೋದಕ್ಕೆ ಉರಿ ನಾಳೆ ದಿವಸ ಕ್ರೈಮ್ ಆದರೆ ಇವ್ರನ್ನೆಲ್ಲಿ ಹಿಡ್ಕೊಂಬರೋದು ಹೆಣ್ಮಕ್ಳನ್ನ ರೇಗಿಸೋದ್ರು ಕ್ರೈಮ್ ಆಯ್ತು ರೇಪ್ ಆಯ್ತು ಯಾರು ಎಲ್ಲಿ ಇಡ್ಕೊಂಬರ್ ಇವ್ರಗಳನ್ನ ಏನೋ ಥ್ಯಾಂಕ್ಸ್ ಅ ಲಾಟ್